ನಾವು ಧರ್ಮ ಹಾಗೆ ಧರ್ಮ ಸಂಗಮದಿಂದ ಈ ಸಾಹಿತ್ಯ ಸಂಗಮದ ಕಡೆಗೆ ಬರ್ತಾ ಇದ್ವಿ. ನೀವು ಕಶೀರ ಬರ್ದ್ಮೇಲಂತೂ ನಾನು ಈ ಪ್ರಶ್ನೆ ಕೇಳದೆ ಹೋದ್ರೆ ಈ ಕಾರ್ಯಕ್ರಮನೇ ಅಪೂರ್ಣ ಅನ್ಸ್ಬಿಡುತ್ತೆ. ಜಾತ್ಯತೀತತೆ ಬಗ್ಗೆ ನಾವು ಪದೇ ಪದೇ ಚರ್ಚೆ ಮಾಡ್ತೀವಿ. ಜಾತ್ಯತೀತತೆ ಅನ್ನೋದು ಕೇವಲ ಒಂದು ಧರ್ಮ ಅಥವಾ ಒಂದು ಸಮುದಾಯದ ಹೊಣೆಗಾರಿಕೆನ, ಅದರಲ್ಲೂ ಭಾರತದಂತ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳನ್ನ, ಜಾತಿಗಳನ್ನ, ಉಪ ಪಂಗಡಗಳನ್ನ ಒಳಗೊಂಡಿರುವ ಈ ದೇಶದಲ್ಲಿ ಕೇವಲ ಒಂದು ಸಮುದಾಯದ ದಾಯತ್ವ ಮಾತ್ರ ಜಾತ್ಯತೀತತೆಯನ್ನ ಕಾಪಾಡೋದು, ಎತ್ತಿ ಹಿಡಿಯೋದು ಅನ್ನೋ ರೀತಿಯ ನರೇಟಿವ್ ಇದೆಯಲ್ಲ, ಒಬ್ಬ ಸಾಹಿತಿಯಾಗಿ ಹಾಗೆ ಈ ರೀತಿಯ ಕಾನ್ಸೆಪ್ಟ್ ಬಗ್ಗೆ ಕೂಡ ಬರ್ದಿರೋರಾಗಿ ನಿಮಗೇನ್ ಅನ್ಸುತ್ತೆ ಅಂತ ಹೇಳಿ.
ಈಗ ಈ ಜಾತ್ಯತೀತತೆ ನಮ್ಮ ರಕ್ತದಲ್ಲೇ ಇದೆ. ಇದು ನಮಗವರು ಸಂವಿಧಾನದಲ್ಲಿ ಬಲವಂತವಾಗಿ ತುರುಕೋದು ಬೇಕಾಗಿರ್ಲಿಲ್ಲ ಎಮರ್ಜೆನ್ಸಿಯ ಸಮಯದಲ್ಲಿ. ನಾವು ಜಾತ್ಯತೀತರೇ, ನಾವು ಹಲವು ಮತಗಳನ್ನ ಭಿನ್ನಾಭಿಪ್ರಾಯಗಳಿಗೋಸ್ಕರ ನಾವು ಯಾವತ್ತೂ ಯಾರ್ದು ರಕ್ತ ಹರಿಸ್ಲಿಲ್ಲ. ನೀ ನನ್ ಮಾತ್ ಕೇಳ್ದೆ ಇದ್ರೆ ನಾನು ನಿನ್ ಕೊಂದು ಬಿಡ್ತೀನಿ ಅನ್ನೋದು ನಮ್ಮ ಧಾಟಿ ಆಗಿಯೇ ಇರ್ಲಿಲ್ಲ. ಅದರಿಂದ ಇದನ್ನ ಬಲವಂತವಾಗಿ ತುರುಕದ ಮೇಲೆ ಇದಕ್ಕೆ ಒಂಥರ ಅನವಶ್ಯಕವಾದ ಪ್ರಾಶಸ್ತ್ಯ ಕೊಟ್ಟು ಒಂಥರ ವಿಜೃಂಭಣೆ ತರ, ಮತ್ತೆ ನಾವು ಇಲ್ಲಿ ತನಕ ಹಾಗಿರ್ಲೇ ಇಲ್ಲ ಅನ್ನೋದನ್ನ ತೋರಿಸೋ ಪ್ರಯತ್ನ ತಪ್ಪು ಅಂತ ಅನ್ಸುತ್ತೆ. ಹಾಗೆ ನಾವೆಷ್ಟು ಜಾತ್ಯತೀತರೋ ಉಳಿದವರಿಗೂ ಅಷ್ಟೇ ಅದರ ಬಗ್ಗೆ ಅರಿವು ಇರಬೇಕಾಗತ್ತೆ. ಈ ಇಡೀ ವ್ಯವಸ್ಥೆಯಲ್ಲಿ ಈಗ ಯಾರು ಸಹಿಷ್ಣುಗಳು ಯಾರು ಅಸಹಿಷ್ಣುಗಳು ಅನ್ನುವ ಒಂದು ಚರ್ಚೆಯನ್ನ ಅನವಶ್ಯಕವಾಗಿ ಹುಟ್ಟು ಹಾಕಿರೋದು. ನಾವು ಮೊದಲಿಂದಲೂ ನಾವು ಜಾತ್ಯತೀತರೇ. ಇನ್ಫ್ಯಾಕ್ಟ್ ಆ ಸೆಕ್ಯುಲರಿಸಂನ ಅವರು ವೆಸ್ಟರ್ನ್ ಕಾನ್ಸೆಪ್ಟ್, ಮತ್ತೆ ಅದು ಅಲ್ಲಿಂದಲೇ ಬಂದಿದ್ದು. ಚರ್ಚ್ನ ಸ್ಟೇಟ್ನ ಅವರು ಬೇರೆ ಬೇರೆ ಮಾಡೋದಕ್ಕೋಸ್ಕರ ನಾವು ಅದರ ಪರಿಭಾಷೆಯನ್ನೇ ತಿಳ್ಕೊಳ್ಳದೆ, ಈಗ ಯಾವುದೇ ಪದಕ್ಕೆ ಅಲ್ಲಿಯ ಜನಜೀವನದ ಹಿನ್ನೆಲೆ, ಅಲ್ಲಿಯ ಸಾಮಾಜಿಕ ಹಿನ್ನೆಲೆ ಇರುತ್ತೆ, ಅದಕ್ಕೆ ಅದರದೇ ಆದ ಒಂದು ಆರಿಜಿನ್ ಇರುತ್ತೆ. ಅದ್ರದ್ದು ನಾವು ತಿಳ್ಕೊಳ್ಳದೆ ನಮ್ಮ ಭಾರತಕ್ಕೆ ತಂದು ಎಲ್ಲವನ್ನೂ ಫಿಟ್ ಮಾಡಿ, ಈ ಹಿಂದಿನ ಪ್ರಶ್ನೆಗಳು ಹೇಳ್ದ ಹಾಗೆ ಅಲ್ಲಿ ಯಾವ್ದೋ ಸೂಟ್ ಆಗುತ್ತೆ ಅದನ್ನ ಇಲ್ಲಿಗೆ ತಂದು ಹಾಕೋಣ, ಅದು ನಮ್ಮ ಪರಿಸರಕ್ಕೆ ಪ್ರಜ್ಞೆಗೆ ಹೊಂದೋದೇ ಅಲ್ಲ. ನಾವ್ ಎಷ್ಟು ಜಾತ್ಯತೀತರು ಅನ್ನೋದು ಮೊದ್ಲಿಂದಲೂ ನಿರೂಪಿಸಿದ್ದೀವಿ, ಈಗ್ಲೂ ನಾವು ಜಾತ್ಯತೀತರೇ. ಇದನ್ನ ಜಾವೇದ್ ಅಖ್ತರೇ ಒಂದ್ ಮಾತು ಹೇಳ್ತಾರೆ, ಭಾರತದಲ್ಲಿ ಎಲ್ಲಿ ತನಕ ಹಿಂದೂಗಳು ಮೆಜಾರಿಟಿಯಲ್ಲಿ ಇರ್ತಾರೋ ಅಲ್ಲಿ ತನಕ ಮಾತ್ರ ಭಾರತ ಸೆಕ್ಯುಲರ್ ಆಗಿರುತ್ತೆ. ಅಂದ್ರೆ ಅವರಲ್ಲೇ ಪ್ರಜ್ಞಾವಂತರಿಗೆ ಈ ಸತ್ಯ ಗೊತ್ತು. ಈಗಾಗ್ಲೇ ಹೇಳ್ದ ಹಾಗೆ ಫೈಟ್ ಮಾಡೋದಕ್ಕೆ ಇವತ್ ಬೆಳಗಾದ್ರೆ ಯಾರ ಮೇಲ್ ಗುರ್ರನ್ಲಿ ಅಂತ ಕಾಯ್ತಾ ಇರೋರ್ಗೆಲ್ಲ ಇಂಥದ್ದು ಬೇಕು. ನಿಜವಾಗಿ ಆಲೋಚನೆ ಮಾಡೋ ಅವ್ರಿಗೇನೆ ಗೊತ್ತಿದೆ ಇಲ್ಲಿ ಮೆಜಾರಿಟಿ ಕಡಿಮೆ ಆಗ್ಬಿಟ್ರೆ ಇದು ಒಂದು ಇಸ್ಲಾಮಿಕ್ ಸ್ಟೇಟೇ ಆಗ್ಬಿಡುತ್ತೆ ಅಂತ. ಇದನ್ನು ಒಪ್ಕೊಳ್ಳೋ ಅಷ್ಟು ಈಗ ನಮ್ಗೆ ಧೈರ್ಯವಿಲ್ವೋ ಅಥವಾ ಅದು ಪ್ರಾಮಾಣಿಕತೆಗೆ ಕುಂದಾಗ್ಬಿಟ್ಟಿದೆ. ಅದರಲ್ಲೂ ಸಾಹಿತ್ಯದಲ್ಲಿ ಒಳ್ಳೆಯವರೇ ಆಗ್ಬೇಕು, ಎಲ್ಲರಿಗೂ ಹಿತವಾಗೋ ಕಥೆನೇ ಬರಿಬೇಕು, ಹೀಗೆ ಅಂತ ಹೇಳಿದ್ರೆ ನನ್ನ ಈ ಪಂಥಕ್ಕೆ ಸೇರಿಸ್ತಾರೆ. ಆ ಭಯವನ್ನ ನಾವೇ ಹುಟ್ಟು ಹಾಕೊಂಡು ನಾವೇ ಏನೋ ವಿಪರೀತ ಮಡುಮಡಿಯಾಗಿ ಸಂಕೋಚದಿಂದ ಇದೀವಿ ಅಂತ ಅನ್ಸುತ್ತೆ. ಸತ್ಯವನ್ನ ಹೇಳೋಷ್ಟು ಧೈರ್ಯ ಬೆಳೆಸ್ಕೊಂಡ್ಬಿಟ್ರೆ ಈ ಆವರಣಗಳೆಲ್ಲ ಕಳಚಿ ಹೋಗುತ್ತೆ.
ನಿಜ, ನಾವು ಕಾರ್ಯಕ್ರಮದ ವಿಟಿಯಲ್ಲೇ ಹೇಳಿದ್ವಿ, ಸಾಹಿತ್ಯ ಕ್ಷೇತ್ರ ಅನ್ನೋದೇ ಸಾಗರ, ಅದನ್ನ ಬೊಗಸೆಯಲ್ಲಿ ಹಿಡಿಯೋ ಪುಟ್ಟ ಪ್ರಯತ್ನ ನಾವು ಮಾಡಿದ್ವಿ. ನಂಗೆ ಗೊತ್ತು ಇನ್ನೂ ತುಂಬಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಹುದಾಗಿತ್ತು. ಜೋಗಿ ಸರ್ ನಮ್ಗೆ ಹೇಳಿದ್ದಾರೆ, ಈ ವೇದಿಕೆಯಿಂದ Republic Kannada ದ ತಂಡದ ಪರವಾಗಿ ಧೈರ್ಯವಾಗಿ ಪ್ರಾಮಿಸ್ ಮಾಡ್ತಿದ್ದೀನಿ, ಸಾಹಿತಿಗಳನ್ನ ಇನ್ಮೇಲೆ ಹೆಚ್ಚೆಚ್ಚು ಬ್ರೇಕಿಂಗ್ ನ್ಯೂಸ್ ನಡುವೆ ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಹೃದಯದ ಧನ್ಯವಾದ ಮತ್ತೊಮ್ಮೆ ಇಬ್ಬರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
ಧನ್ಯವಾದ.
ನಾವು ಧರ್ಮ ಹಾಗೆ ಧರ್ಮ ಸಂಗಮದಿಂದ ಈ ಸಾಹಿತ್ಯ ಸಂಗಮದ ಕಡೆಗೆ ಬರ್ತಾ ಇದ್ವಿ. ನೀವು ಕಶೀರ ಬರ್ದ್ಮೇಲಂತೂ ನಾನು ಈ ಪ್ರಶ್ನೆ ಕೇಳದೆ ಹೋದ್ರೆ ಈ ಕಾರ್ಯಕ್ರಮನೇ ಅಪೂರ್ಣ ಅನ್ಸ್ಬಿಡುತ್ತೆ. ಜಾತ್ಯತೀತತೆ ಬಗ್ಗೆ ನಾವು ಪದೇ ಪದೇ ಚರ್ಚೆ ಮಾಡ್ತೀವಿ. ಜಾತ್ಯತೀತತೆ ಅನ್ನೋದು ಕೇವಲ ಒಂದು ಧರ್ಮ ಅಥವಾ ಒಂದು ಸಮುದಾಯದ ಹೊಣೆಗಾರಿಕೆಯನ್ನ, ಅದರಲ್ಲೂ ಭಾರತದಂತ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳನ್ನ, ಜಾತಿಗಳನ್ನ, ಉಪ ಪಂಗಡಗಳನ್ನ ಒಳಗೊಂಡಿರುವ ಈ ದೇಶದಲ್ಲಿ ಕೇವಲ ಒಂದು ಸಮುದಾಯದ ದಾಯತ್ವ ಮಾತ್ರ ಜಾತ್ಯತೀತತೆಯನ್ನ ಕಾಪಾಡೋದು, ಎತ್ತಿ ಹಿಡಿಯೋದು ಅನ್ನೋ ರೀತಿಯ ನರೇಟಿವ್ ಇದೆಯಲ್ಲ, ಒಬ್ಬ ಸಾಹಿತಿಯಾಗಿ ಹಾಗೆ ಈ ರೀತಿಯ ಕಾನ್ಸೆಪ್ಟ್ ಬಗ್ಗೆ ಕೂಡ ಬರ್ದಿರೋರಾಗಿ ನಿಮಗೇನ್ ಅನ್ಸುತ್ತೆ ಅಂತ ಹೇಳಿ.
ಈಗ ಈ ಜಾತ್ಯತೀತತೆ ನಮ್ಮ ರಕ್ತದಲ್ಲೇ ಇದೆ. ಇದನ್ನ ನಮಗವರು ಸಂವಿಧಾನದಲ್ಲಿ ಬಲವಂತವಾಗಿ ತುರುಕೋದು ಬೇಕಾಗಿರ್ಲಿಲ್ಲ ಎಮರ್ಜೆನ್ಸಿಯ ಸಮಯದಲ್ಲಿ. ನಾವು ಜಾತ್ಯತೀತರೇ, ನಾವು ಹಲವು ಮತಗಳನ್ನ ಭಿನ್ನಾಭಿಪ್ರಾಯಗಳಿಗೋಸ್ಕರ ನಾವು ಯಾವತ್ತೂ ಯಾರ್ದು ರಕ್ತ ಹರಿಸ್ಲಿಲ್ಲ. ನೀ ನನ್ ಮಾತ್ ಕೇಳ್ದೆ ಇದ್ರೆ ನಾನು ನಿನ್ ಕೊಂದು ಬಿಡ್ತೀನಿ ಅನ್ನೋದು ನಮ್ಮ ಧಾಟಿ ಆಗಿಯೇ ಇರ್ಲಿಲ್ಲ. ಅದರಿಂದ ಇದನ್ನ ಬಲವಂತವಾಗಿ ತುರುಕದ ಮೇಲೆ ಇದಕ್ಕೆ ಒಂಥರ ಅನವಶ್ಯಕವಾದ ಪ್ರಾಶಸ್ತ್ಯ ಕೊಟ್ಟು ಒಂಥರ ವಿಜೃಂಭಣೆ ತರ, ಮತ್ತೆ ನಾವು ಇಲ್ಲಿ ತನಕ ಹಾಗಿರ್ಲೇ ಇಲ್ಲ ಅನ್ನೋದನ್ನ ತೋರಿಸೋ ಪ್ರಯತ್ನ ತಪ್ಪು ಅಂತ ಅನ್ಸುತ್ತೆ. ಹಾಗೆ ನಾವೆಷ್ಟು ಜಾತ್ಯತೀತರೋ ಉಳಿದವರಿಗೂ ಅಷ್ಟೇ ಅದರ ಬಗ್ಗೆ ಅರಿವು ಇರಬೇಕಾಗತ್ತೆ. ಈ ಇಡೀ ವ್ಯವಸ್ಥೆಯಲ್ಲಿ ಈಗ ಯಾರು ಸಹಿಷ್ಣುಗಳು ಯಾರು ಅಸಹಿಷ್ಣುಗಳು ಅನ್ನುವ ಒಂದು ಚರ್ಚೆಯನ್ನ ಅನವಶ್ಯಕವಾಗಿ ಹುಟ್ಟು ಹಾಕಿರೋದು. ನಾವು ಮೊದಲಿಂದಲೂ ನಾವು ಜಾತ್ಯತೀತರೇ. ಇನ್ಫ್ಯಾಕ್ಟ್ ಆ ಸೆಕ್ಯುಲರಿಸಂನ ಅವರು ವೆಸ್ಟರ್ನ್ ಕಾನ್ಸೆಪ್ಟ್, ಮತ್ತೆ ಅದು ಅಲ್ಲಿಂದಲೇ ಬಂದಿದ್ದು. ಚರ್ಚ್ನ ಸ್ಟೇಟ್ನ ಅವರು ಬೇರೆ ಬೇರೆ ಮಾಡೋದಕ್ಕೋಸ್ಕರ ನಾವು ಅದರ ಪರಿಭಾಷೆಯನ್ನೇ ತಿಳ್ಕೊಳ್ಳದೆ, ಈಗ ಯಾವುದೇ ಪದಕ್ಕೆ ಅಲ್ಲಿಯ ಜನಜೀವನದ ಹಿನ್ನೆಲೆ, ಅಲ್ಲಿಯ ಸಾಮಾಜಿಕ ಹಿನ್ನೆಲೆ ಇರುತ್ತೆ, ಅದಕ್ಕೆ ಅದರದೇ ಆದ ಒಂದು ಆರಿಜಿನ್ ಇರುತ್ತೆ. ಅದ್ರದ್ದು ನಾವು ತಿಳ್ಕೊಳ್ಳದೆ ನಮ್ಮ ಭಾರತಕ್ಕೆ ತಂದು ಎಲ್ಲವನ್ನೂ ಫಿಟ್ ಮಾಡಿ, ಈ ಹಿಂದಿನ ಪ್ರಶ್ನೆಗಳು ಹೇಳ್ದ ಹಾಗೆ ಅಲ್ಲಿ ಯಾವುದೋ ಸೂಟ್ ಆಗುತ್ತೆ ಅದನ್ನ ಇಲ್ಲಿಗೆ ತಂದು ಹಾಕೋಣ, ಅದು ನಮ್ಮ ಪರಿಸರಕ್ಕೆ ಪ್ರಜ್ಞೆಗೆ ಹೊಂದೋದೇ ಅಲ್ಲ. ನಾವ್ ಎಷ್ಟು ಜಾತ್ಯತೀತರು ಅನ್ನೋದು ಮೊದ್ಲಿಂದಲೂ ನಿರೂಪಿಸಿದ್ದೀವಿ, ಈಗ್ಲೂ ನಾವು ಜಾತ್ಯತೀತರೇ. ಇದನ್ನ ಜಾವೇದ್ ಅಖ್ತರೇ ಒಂದ್ ಮಾತು ಹೇಳ್ತಾರೆ, ಭಾರತದಲ್ಲಿ ಎಲ್ಲಿ ತನಕ ಹಿಂದೂಗಳು ಮೆಜಾರಿಟಿಯಲ್ಲಿ ಇರ್ತಾರೋ ಅಲ್ಲಿ ತನಕ ಮಾತ್ರ ಭಾರತ ಸೆಕ್ಯುಲರ್ ಆಗಿರುತ್ತೆ. ಅಂದ್ರೆ ಅವರಲ್ಲೇ ಪ್ರಜ್ಞಾವಂತರಿಗೆ ಈ ಸತ್ಯ ಗೊತ್ತು. ಈಗಾಗ್ಲೇ ಹೇಳ್ದ ಹಾಗೆ ಫೈಟ್ ಮಾಡೋದಕ್ಕೆ ಇವತ್ ಬೆಳಗಾದ್ರೆ ಯಾರ ಮೇಲ್ ಗುರ್ರನ್ಲಿ ಅಂತ ಕಾಯ್ತಾ ಇರೋರ್ಗೆಲ್ಲ ಇಂಥದ್ದು ಬೇಕು. ನಿಜವಾಗಿ ಆಲೋಚನೆ ಮಾಡೋ ಅವ್ರಿಗೇನೆ ಗೊತ್ತಿದೆ ಇಲ್ಲಿ ಮೆಜಾರಿಟಿ ಕಡಿಮೆ ಆಗ್ಬಿಟ್ರೆ ಇದು ಒಂದು ಇಸ್ಲಾಮಿಕ್ ಸ್ಟೇಟೇ ಆಗ್ಬಿಡುತ್ತೆ ಅಂತ. ಇದನ್ನು ಒಪ್ಕೊಳ್ಳೋ ಅಷ್ಟು ಈಗ ನಮಗೆ ಧೈರ್ಯವಿಲ್ವೋ ಅಥವಾ ಅದು ಪ್ರಾಮಾಣಿಕತೆಗೆ ಕುಂದಾಗ್ಬಿಟ್ಟಿದೆ. ಅದರಲ್ಲೂ ಸಾಹಿತ್ಯದಲ್ಲಿ ಒಳ್ಳೆಯವರೇ ಆಗ್ಬೇಕು, ಎಲ್ಲರಿಗೂ ಹಿತವಾಗೋ ಕಥೆನೇ ಬರಿಬೇಕು, ಹೀಗೆ ಅಂತ ಹೇಳಿದ್ರೆ ನನ್ನ ಈ ಪಂಥಕ್ಕೆ ಸೇರಿಸ್ತಾರೆ. ಆ ಭಯವನ್ನ ನಾವೇ ಹುಟ್ಟು ಹಾಕೊಂಡು ನಾವೇ ಏನೋ ವಿಪರೀತ ಮಡುಮಡಿಯಾಗಿ ಸಂಕೋಚದಿಂದ ಇದೀವಿ ಅಂತ ಅನ್ಸುತ್ತೆ. ಸತ್ಯವನ್ನ ಹೇಳೋಷ್ಟು ಧೈರ್ಯ ಬೆಳೆಸ್ಕೊಂಡ್ಬಿಟ್ರೆ ಈ ಆವರಣಗಳೆಲ್ಲ ಕಳಚಿ ಹೋಗುತ್ತೆ.
ನಿಜ, ನಾವು ಕಾರ್ಯಕ್ರಮದ ವಿಟಿಯಲ್ಲೇ ಹೇಳಿದ್ವಿ, ಸಾಹಿತ್ಯ ಕ್ಷೇತ್ರ ಅನ್ನೋದೇ ಸಾಗರ, ಅದನ್ನ ಬೊಗಸೆಯಲ್ಲಿ ಹಿಡಿಯೋ ಪುಟ್ಟ ಪ್ರಯತ್ನ ನಾವು ಮಾಡಿದ್ವಿ. ನಂಗೆ ಗೊತ್ತು ಇನ್ನು ತುಂಬಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಹುದಾಗಿತ್ತು. ಜೋಗಿ ಸರ್ ನಮ್ಗೆ ಹೇಳಿದ್ದಾರೆ, ಈ ವೇದಿಕೆಯಿಂದ Republic Kannada ದ ತಂಡದ ಪರವಾಗಿ ಧೈರ್ಯವಾಗಿ ಪ್ರಾಮಿಸ್ ಮಾಡ್ತಿದ್ದೀನಿ, ಸಾಹಿತಿಗಳನ್ನ ಇನ್ಮೇಲೆ ಹೆಚ್ಚೆಚ್ಚು ಬ್ರೇಕಿಂಗ್ ನ್ಯೂಸ್ ನಡುವೆ ಕೂಡ ಇನ್ವಾಲ್ವ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಹೃದಯದ ಧನ್ಯವಾದ ಮತ್ತೊಮ್ಮೆ ಇಬ್ಬರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
ಧನ್ಯವಾದ.
ನಾವು ಧರ್ಮ ಹಾಗೆ ಧರ್ಮ ಸಂಗಮದಿಂದ ಈ ಸಾಹಿತ್ಯ ಸಂಗಮದ ಕಡೆಗೆ ಬರ್ತಾ ಇದ್ವಿ. ನೀವು ಕಶೀರ ಬರ್ದ್ಮೇಲಂತೂ ನಾನು ಈ ಪ್ರಶ್ನೆ ಕೇಳದೆ ಹೋದ್ರೆ ಈ ಕಾರ್ಯಕ್ರಮನೇ ಅಪೂರ್ಣ ಅನ್ಸ್ಬಿಡುತ್ತೆ. ಜಾತ್ಯತೀತತೆ ಬಗ್ಗೆ ನಾವು ಪದೇ ಪದೇ ಚರ್ಚೆ ಮಾಡ್ತೀವಿ. ಜಾತ್ಯತೀತತೆ ಅನ್ನೋದು ಕೇವಲ ಒಂದು ಧರ್ಮ ಅಥವಾ ಒಂದು ಸಮುದಾಯದ ಹೊಣೆಗಾರಿಕೆಯನ್ನ, ಅದರಲ್ಲೂ ಭಾರತದಂತ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳನ್ನ, ಜಾತಿಗಳನ್ನ, ಉಪ ಪಂಗಡಗಳನ್ನ ಒಳಗೊಂಡಿರುವ ಈ ದೇಶದಲ್ಲಿ ಕೇವಲ ಒಂದು ಸಮುದಾಯದ ದಾಯತ್ವ ಮಾತ್ರ ಜಾತ್ಯತೀತತೆಯನ್ನ ಕಾಪಾಡೋದು, ಎತ್ತಿ ಹಿಡಿಯೋದು ಅನ್ನೋ ರೀತಿಯ ನರೇಟಿವ್ ಇದೆಯಲ್ಲ, ಒಬ್ಬ ಸಾಹಿತಿಯಾಗಿ ಹಾಗೆ ಈ ರೀತಿಯ ಕಾನ್ಸೆಪ್ಟ್ ಬಗ್ಗೆ ಕೂಡ ಬರ್ದಿರೋರಾಗಿ ನಿಮಗೇನ್ ಅನ್ಸುತ್ತೆ ಅಂತ ಹೇಳಿ.
ಈಗ ಈ ಜಾತ್ಯತೀತತೆ ನಮ್ಮ ರಕ್ತದಲ್ಲೇ ಇದೆ. ಇದನ್ನ ನಮಗವರು ಸಂವಿಧಾನದಲ್ಲಿ ಬಲವಂತವಾಗಿ ತುರುಕೋದು ಬೇಕಾಗಿರ್ಲಿಲ್ಲ ಎಮರ್ಜೆನ್ಸಿಯ ಸಮಯದಲ್ಲಿ. ನಾವು ಜಾತ್ಯತೀತರೇ, ನಾವು ಹಲವು ಮತಗಳನ್ನ ಭಿನ್ನಾಭಿಪ್ರಾಯಗಳಿಗೋಸ್ಕರ ನಾವು ಯಾವತ್ತೂ ಯಾರ್ದು ರಕ್ತ ಹರಿಸ್ಲಿಲ್ಲ. ನೀ ನನ್ ಮಾತ್ ಕೇಳ್ದೆ ಇದ್ರೆ ನಾನು ನಿನ್ ಕೊಂದು ಬಿಡ್ತೀನಿ ಅನ್ನೋದು ನಮ್ಮ ಧಾಟಿ ಆಗಿಯೇ ಇರ್ಲಿಲ್ಲ. ಅದರಿಂದ ಇದನ್ನ ಬಲವಂತವಾಗಿ ತುರುಕದ ಮೇಲೆ ಇದಕ್ಕೆ ಒಂಥರ ಅನವಶ್ಯಕವಾದ ಪ್ರಾಶಸ್ತ್ಯ ಕೊಟ್ಟು ಒಂಥರ ವಿಜೃಂಭಣೆ ತರ, ಮತ್ತೆ ನಾವು ಇಲ್ಲಿ ತನಕ ಹಾಗಿರ್ಲೇ ಇಲ್ಲ ಅನ್ನೋದನ್ನ ತೋರಿಸೋ ಪ್ರಯತ್ನ ತಪ್ಪು ಅಂತ ಅನ್ಸುತ್ತೆ. ಹಾಗೆ ನಾವೆಷ್ಟು ಜಾತ್ಯತೀತರೋ ಉಳಿದವರಿಗೂ ಅಷ್ಟೇ ಅದರ ಬಗ್ಗೆ ಅರಿವು ಇರಬೇಕಾಗತ್ತೆ. ಈ ಇಡೀ ವ್ಯವಸ್ಥೆಯಲ್ಲಿ ಈಗ ಯಾರು ಸಹಿಷ್ಣುಗಳು ಯಾರು ಅಸಹಿಷ್ಣುಗಳು ಅನ್ನುವ ಒಂದು ಚರ್ಚೆಯನ್ನ ಅನವಶ್ಯಕವಾಗಿ ಹುಟ್ಟು ಹಾಕಿರೋದು. ನಾವು ಮೊದಲಿಂದಲೂ ನಾವು ಜಾತ್ಯತೀತರೇ. ಇನ್ಫ್ಯಾಕ್ಟ್ ಆ ಸೆಕ್ಯುಲರಿಸಂನ ಅವರು ವೆಸ್ಟರ್ನ್ ಕಾನ್ಸೆಪ್ಟ್, ಮತ್ತೆ ಅದು ಅಲ್ಲಿಂದಲೇ ಬಂದಿದ್ದು. ಚರ್ಚ್ನ ಸ್ಟೇಟ್ನ ಅವರು ಬೇರೆ ಬೇರೆ ಮಾಡೋದಕ್ಕೋಸ್ಕರ ನಾವು ಅದರ ಪರಿಭಾಷೆಯನ್ನೇ ತಿಳ್ಕೊಳ್ಳದೆ ಈಗ ಯಾವುದೇ ಪದಕ್ಕೆ ಅಲ್ಲಿ.